ಅವರು ಇಡೀ ದೇಶದಲ್ಲಿ ಎಲ್ಲೇ ಹೋದ್ರು ನಮ್ಗೇನು ಅವ್ರ ಬಗ್ಗೆ ನಾವೇನು ಕೇರ್ ಮಾಡಲ್ಲ. ಯಾಕಂದ್ರೆ ಆ ಹೆಸರು ಹೇಳ್ಕೊಂಡು ಅವ್ರು ಎಷ್ಟು ಬೆಂಗಳೂರಿಗೆ ಬರ್ತಾರೋ ಅಷ್ಟು ಅವ್ರ ಪಾರ್ಟಿ ಡ್ಯಾಮೇಜ್ ಆಗುತ್ತೆ ಹೊರತು ಏನೋ ಏನ್ ಪ್ಲಸ್ ಏನಾಗಲ್ಲ. ಯಾಕಂದ್ರೆ ನಮ್ಮಲ್ಲಿ ರಾಹುಲ್ ಗಾಂಧಿ ಅವರೇನು ಚೈನಾದ ಫೇವರ್ ಆಗಿ, ಪಾಕಿಸ್ತಾನ ಫೇವರ್ ಆಗಿ ನಮ್ಮ ಸೈನಿಕರು ಏನು ಹೋರಾಟ ಮಾಡಿ ಆಪರೇಷನ್ ಸಿಂಧೂರ್ ಮಾಡಿ ಇದ್ ಮಾಡಿದ್ರು, ಅದ್ರ ಬಗ್ಗೆನೇ ಡೌಟ್ ಬೀಳಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥದ್ದು ಕೆಲವರು ಯಾರೋ ಅವ್ರನ್ನ ಒಪ್ಕೊಳ್ಳೋದ್ ಬಿಟ್ರೆ ಇನ್ನ ಟೋಟಲ್ ಆಗಿ ಅವರ ಅವ್ರ ವಿರುದ್ಧವಾಗಿ ಈ ರಾ ಈ ದೇಶ ಪ್ರೇಮಿಗಳು ಟೋಟಲ್ ಆಗಿ ವಿರುದ್ಧವಾಗಿದ್ದಾರೆ. ಅದರಲ್ಲೂ ಅವ್ರು ಬೆಂಗಳೂರಿಗೆ ಬರ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಅವ್ರು ಬೆಂಗಳೂರಿಗೆ ಬಂದು ಇವತ್ತು ಎಚ್ ಸಿ ಮಹಾದೇವಪ್ಪನವರು ಏನು ರಾಜರನ್ನ ಅವಮಾನ ಮಾಡಿ ರಾ ನಮ್ಮ ರಾಜಮಾತೆ ಅವರ ಒಡವೆಗಳನ್ನೆಲ್ಲ ಅಡವಿಟ್ಟು ಕನ್ನಂಬಾಡಿ ಕಟ್ಟೆ ಕಟ್ಟಿದ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಂತ ಗೊತ್ತಿದ್ರೇನು, ರಾಜರ ಮೇಲೆ ಏನ್ ಸಿದ್ದರಾಮಯ್ಯನವ್ರಿಗೆ ಏನು ದ್ವೇಷ ಇದೆ, ಆ ದ್ವೇಷನ ಸಿದ್ದ ಮಹದೇವಪ್ಪನವ್ರ ಮುಖಾಂತರ ತೀರ್ಸಂತ ಕೆಲಸನ ಏನು ಮಾಡ್ತಾ ಇದಾರೆ ಅಂತವ್ರನ್ನ, ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರಿಗಳನ್ನ ಇವ್ರ ಜೊತೆಲೇ ಇಟ್ಕೊಂಡಿರ್ತಕ್ಕಂಥದ್ದು. ಕಾ ಮತ್ತೆ ನಮ್ಮ ಏನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಇದ್ದಾರೆ. ಸಂತೋಷ್ ಲಾಡ್ ಆರ್ನೂರು ರೂಪಾಯಿ ಕಿಟ್ಟನ್ನ ಎರಡ್ ಸಾವಿರದ ಆರ್ನೂರು ರೂಪಾಯಿ ಅಂತ ಹೇಳಿ ಮಾರಿ ಅದರಲ್ಲಿ ಸಾವಿರಾರು ಕೋಟಿ ದುಡ್ಡು ಇದು ಮಾಡಿರ್ತಕ್ಕಂಥದ್ದು. ಸ್ಮಾರ್ಟ್ ಮೀಟರ್ ಏನು ಹಿಂದೆ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಎರಡ್ ಸಾವಿರ ರೂಪಾಯಿಗೆ ಸಿಗ್ತಾ ಇತ್ತು, ಅದನ್ನ ಹತ್ತು ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಜನಗಳು ಸುಲಿಗೆ ಮಾಡ್ತಾ ಇರ್ತಕ್ಕಂಥದ್ದು. ಪ್ರತಿಯೊಂದು ಬೆಲೆಗಳನ್ನು ರೇಟ್ ರೈಸ್ ಮಾಡಿರ್ತಕ್ಕಂಥದ್ದು, ಮತ್ತೆ ಈ ಜಿ ಎಸ್ ಟಿ ಜನಗಳ ಮೇಲೆ ಹೊರೆ ಹಾಕಿರ್ತಕ್ಕಂಥದ್ದು. ಇದನ್ನೆಲ್ಲ ಹೇಳಿ ಅವ್ರ ಪಕ್ಷದಲ್ಲಿರ್ತಕ್ಕಂಥ ಏನು ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಸಚಿವರುಗಳಿದ್ದಾರೆ, ಇವರಿಗೆಲ್ಲ ಬುದ್ಧಿ ಹೇಳೋದ್ರ ಮುಖಾಂತರ, ಅವ್ರಿಗೆ ಕಿವಿ ಮಾತು ಹೇಳೋದ್ರ ಮುಖಾಂತರ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಕಾಂಗ್ರೆಸ್ ಸರ್ಕಾರ. ಕೂಡಲೇ ಸಿದ್ದರಾಮಯ್ಯನವರ ರಾಜೀನಾಮೆ ತಗೊಂಡು ಈ ಸರ್ಕಾರನ ಏನು ಸರ್ಕಾರನ ಕಿತ್ತೊಗಿಬೇಕು. ಆ ನಿಟ್ಟಿನಲ್ಲಿ ನೀವು ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡಕ್ಕಂತ ಬಂದಿದ್ದೀರಲ್ಲ, ಇವತ್ತು ಭ್ರಷ್ಟಾಚಾರದಲ್ಲಿ ಚುನಾವಣೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳ್ಬಿಟ್ಟು ಹೇಳಂತವ್ರು ನಿಮ್ಮದೇ.